ಹತ್ತದ್ ಬೇಡ.
ಇಲ್ಲಿ ನೋಡ್ರಿ ಅಣ್ಣಗಳ ಚಾರ್ಜರ್ ಸ್ಕೂಟಿಗೆ ಪಟ್ಟೆ ಹಚ್ಚಿ ಕೇಳೋಣ ಬರ್ರಿ ಅವ್ರು ಯಾವ್ರನ್ನ ಯಾವ್ರಂತ. ಅಣ್ಣ ಅಣ್ಣ ನೀವು ಅವ್ರಿ
ಹಾಂ ರೀ, ನಮ್ದು ಇದಾವ್ರಿ ಕಬ್ಬರ.
ಕಬ್ಬರ್ರಿ?
ಹಾಂ ರೀ,
ಇದೇನ ಸಿಸ್ಟಮ್ ಬೇರೆ ಮಾಡಿರ್ಲ?
ನೀವು ಒಟ್ಟ ಓಲಾ ಸ್ಟ್ಯಾಂಡರ್ಡ್ ಐತೆ ಅನ್ನತ್ತಾರ್ರಿ.
ಹಾಂ ಹಾಂ ರೀ.
ಅವನ ನೋಡಾತೇವ್ರಿ ಹೆಂಗೆ ಕೆಲಸ ಮಾಡ್ತೈತಿ ಓಲಾ, ಹೊಲ್ದಾಗು ದುಡ್ತಿತ್ತು.
ಹಾಂ ರೀ.
ಸ್ಟ್ಯಾಂಡರ್ಡ್ ಅಟ್ಟ ಹವಾ ಇತ್ತು.
ಹಾಂ ರೀ.
ಈಗ
ಇದೇನ ಭಾರಿ ಮಾಡಿರ್ಲ?
ಏನು ಮಾಡಿದೇವ್ರಿ ಹಂಗೆ ಒಟ್ಟ.
ಹಾಂ ರೀ. ನಿಮ್ಮ ಹೆಸರೇನು ರೀ ಅನ್ನಂಗ?
ನಮ್ಮ ಹೆಸರೇ Ajeet Nidagundi ನೋಡ್ರಿ.
ಹಾಂ ರೀ. ಅಜಿತ್ ರೀ.
ಹಾಂ,
ಇವ್ರ ಹೆಸರು ರೀ ಹಿಂದೆ ಹಿಡ್ದಾರ ಅವ್ರಿ?
ಅವರ ಮಾದೇ ನಿಡಗುಂದಿ ನೋಡ್ರಿ.
ಹಾಂ ಹಾಂ ರೀ. ಇದೇನು ಭಾರಿ ಮಾಡತ್ತಿರ ತೆಗ್ದಾರಿ.
ಏನು ಮಾಡಾದ ನೋಡ್ರಿ.
ಹಾಂ ಹಾಂ. ಇದು ಐತ್ ಯಾವ್ರಿಂದ ತಂದ್ರಿ ಸೈಕಲ್?
ಅದನ್ರಿ ಇಲ್ಲೇ ನಗರ ಮುಳ ಇವತ್ತು ತಂದೇವ್ರಿ.
ಹಾಂ ಹಾಂ. ಅದು ಎಷ್ಟು ಅಮೌಂಟ್ ಆಗ್ತರಿ?
ಅದು ಹನ್ನೆರಡು ನೂರ ಐತಿ ನೋಡ್ರಿ.
ಹಾಂ ಹಾಂ. ಚಲೋ ಐತಿ ನೋಡ್ರಿ. ಹಾಂ, ಹೆಂಗೆ ನೋಡ್ರಿ, ಹೆಂಗೆ ತಿರ್ಸ್ಕೊತಾರ್ರಿ ಗಾಡಿ ರೀ ನೋಡ್ರಿ. ಹೆಂಗೈತ್ರಿ ಮಿಷನ್ ಮಾತ್ರ?
ಏ ಭಾರಿ ಐತ್ರಿ, ಸೂಪರ್ ಐತಿ
ಭಾರಿ ಐತ್ರಿ ನೋಡ್ರಿ. ಬೋದ್ ಹೆಂಗೆ ಮಾಡತ್ತೈತಿ ನೋಡ್ರಿ ಒಂದ್ ಸ್ವಲ್ಪ.
ನೋಡ್ರಿ. ಯಾನ್ ಕೆಲಸ ಬೇಕು ಎಲ್ಲ ಮಾಡ್ತೈತ್ರಿ.
ಹಾಂ ರೀ.
ನಿಮ್ಗೆ ಯಾನ್ ಬಿ ಬೇಕಾದ್ರೆ ಎಲ್ಲ ಮಾಡ್ತೈತಿ.
ಎಲ್ಲ ಮಾಡ್ತೈತ್ರಿ. ಇಲ್ಲಿ ನೋಡ್ರಿ ಒಂದ್ ಸ್ವಲ್ಪ.
ಏ ನೋಡಿದ್ರಿ ಇಲ್ಲೇ ತ ಅದನ್ನ ನೋಡ್ರಿ, ನಾನೇನು ನೋಡ್ಬ್ಯಾಡ್ರಿ. ಸಾಮಾನು ನೋಡ್ರಿ, ಅದ ಹೆಂಗೆ ಕೆಲಸ ಮಾಡಾಕ ನೋಡ್ರಿ.
ಬೋದ್ ಹೆಂಗ್ ಮಾಡತ್ ನೋಡ್ರಿ.
ಕೆಲಸ ಹೆಂಗೆ.
ಈ ಹೋಲ ನೋಡ್ ಬರ್ರಿ, ಎಟ್ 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 ಸ್ಪೀಡ್ದಾಗ ಹೋಗತ್ ನೋಡೋಣ ಬರ್ರಿ.
ಐದು ಸ್ಪೀಡ್ದಾಗ ಹೊಂಟೈತಿ ನೋಡ್ರಿ.
ಅತ್ತ ಭಾರಿ ಹೊಂಟೈತಿರಲ್ಲ. ಎಟ್ ಪಾಯಿಂಟ್ ಚಾರ್ಜ್ ಐತ್ರಿ ಈಗ ಇಟ್ಟೆಲ್ಲ ಹೊಡಾಡದ
ಹಾಂ, ಒಂದು ಎಕರೆಗೆ ಒಂದು ಐದು ಪಾಯಿಂಟ್ ಇಳಿತೈತಿ ನೋಡ್ರಿ.
ಬರ್ರಿರ.
ಎಕರೆಗೆ ಒಂದು ಐದು ಪಾಯಿಂಟ್ ಚಾರ್ಜ್ ಇಳಿತೈತಿ ನೋಡ್ರಿ ಒಟ್ಟ.
ಹಾಂ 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 ಆತ.